ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Hrudaya Spandana. Welcome back to my YouTube channel. So ಇವತ್ತು ಅಮ್ಮ ಏನೇನು ಅಡುಗೆ ಮಾಡಿದ್ದಾರೆ ಅಂತೆಲ್ಲ ನೋಡೋಣ. ಇವತ್ತು ಫುಲ್ ಕುಕ್ಕಿಂಗ್ ವ್ಲಾಗೇ ಆಗಿಬಿಟ್ಟಿದೆ. ಆ್ಯಂಡ್ ಯಾರ್ಯಾರು ನಮ್ಮ ಮನೆಗೆ ಬಂದಿದ್ರು ಅಂತಲೂ ಕೂಡ ನೋಡ್ಬೋದು. ಸೊ ಪಕ್ಷಕ್ಕೆ ಏನು ಅಡುಗೆ ಮಾಡಿದ್ರು ಅಂತಲೂ ತೋರಿಸ್ತೀನಿ ಇವತ್ತು. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
ತಿಂಗ್ಳುಳ್ಳಿ ಕಾಳು ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ತರಕಾರಿ ಅಂದರೆ, ತಿಂಗ್ಳುಳ್ಳಿ ಕಾಳು, ಬದನೆಕಾಯಿ ಒಂದು ನಾಲ್ಕೈದು ಮೂಲಂಗಿ, ಒಂದೆರಡು ಆಲೂಗೆಡ್ಡೆ, ಒಂದೆರಡು ಗೆಡ್ಡೆಕೋಸು, ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ. ಎಲ್ಲನೂ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ತಿಂಗ್ಳುಳ್ಳಿ ಕಾಳಿದು. ಈ ಸಾಂಬಾರಿಗೆ ಮಸಾಲೆ ರುಬ್ಬಕ್ಕೆ ಏನೇನು ಬೇಕು ಅಂದರೆ, 2 ಈರುಳ್ಳಿ, 2 ಟೊಮೊಟೊ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಸೊ ಒಂದು ಅರ್ಧ ಕೈ ಇಡೀ ಸಾಂಬಾರು ಸೊಪ್ಪು, ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, ಅಷ್ಟನ್ನು ಹಾಕ್ಕೊಂಡು ಅದಕ್ಕೀಗ ನೀರು, ಖಾರದ ಪುಡಿ ಹಾಕ್ಕೊಬೇಕು. ನಮಗೆ ಎಷ್ಟು ಖಾರ ಬೇಕಷ್ಟು ಖಾರದ ಪುಡಿ ಹಾಕ್ಕೊಳ್ಳೋದು. ಆಮೇಲೆ ಸಾಂಬಾರು ಪುಡಿ ಹಾಕ್ಕೊಬೇಕು, 2 ಚಮಚ ಸಾಂಬಾರು ಪುಡಿ. ಆಮೇಲೆ ತೆಂಗಿನಕಾಯಿ ತುರಿ ಒಂದು ಭಾಗದಷ್ಟು ತೆಂಗಿನ ತುರಿ ಹಾಕ್ಕೊಳ್ಬೇಕು. ಹೆಚ್ಚು ಕಮ್ಮಿ ಒಂದು ಭಾಗದಷ್ಟಿದೆ ತೆಂಗಿನ ತುರಿ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸಿ ಆಡಿಸ್ಕೊಬೇಕು. ಚೆನ್ನಾಗಿ ನುಣ್ಣಗಾಗುತ್ತೆ. ಈ ಥರ ನುಣ್ಣಗೆ ಆಡಿಸ್ಕೊಂಡು ಇಟ್ಕೊಂಡು ಈ ಟೈಪು ಇದ್ದರೆ ಸಾಕು. ಈ ಕುಕ್ಕರಿಗೆ 2 ಸ್ಪೂನ್ ಆಯಿಲು, ಕುಕ್ಕರಿಗೆ 2 ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು, ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಬಾಡಿಸ್ಬೇಕು. ಒಗ್ಗರಣೆ ಸ್ವಲ್ಪ ಬಾಡಿದ್ದಕ್ಕೆ ಈಗ ತಿಂಗ್ಳುಳ್ಳಿ ಕಾಳು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು.
ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು ಸ್ವಲ್ಪ. ಈಗ ನನ್ನ ಮಗಳಿಗೆ ನಾನ್ ವೆಜ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ, ಹಂಗಾಗಿ ಅವಳಿಗೆ ಪ್ರೆಗ್ನೆಂಟ್ ಅಲ್ವಾ, ಹಾಗಾಗಿ ಕಾಳು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿ ಕೊಟ್ಟರೆ ತುಂಬ ಇಷ್ಟಪಡ್ತಾಳೆ. ಮತ್ತು ಸೊಪ್ಪಿನ ಸಾರು ಇವೆಲ್ಲ, ಹಾಗಾಗಿ ಈ ಸಾಂಬಾರುಗಳನ್ನೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು, ಮಾಡ್ಕೊಂಡು ನೋಡಿ ಒಂದು ಸಲ. ಈಗ ತರಕಾರಿ ಎಲ್ಲ ಆ್ಯಡ್ ಮಾಡಬೇಕು. ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ವಾಶ್ ಮಾಡಿ ಅದನ್ನೆಲ್ಲ ತರಕಾರಿನೂ ಸೇರಿಸ್ಬೇಕು ಕುಕ್ಕರಿಗೆ ಹಾಕಿ. ಹಂಗಾಗಿ ಅವಳಿಗೆ ಇಷ್ಟ ಈ ಥರ ತರಕಾರಿ ಕಾಳುಗಳೆಲ್ಲ ಹಾಕಿ ಮಾಡೋದು ತುಂಬ ಇಷ್ಟಪಡ್ತಾಳೆ ಸಾಂಬಾರು. ಅದಕ್ಕೆ ಕಾಳು ತಂದುಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಆ್ಯಡ್ ಮಾಡಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಬೇಕು. ಈಗ ರುಬ್ಬಿಸ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಮಿಕ್ಸ್ ಕೊಡಬೇಕು ಒಂದು ಸಲ. ಮತ್ತು ವಾಟ್ರ್ ಎಷ್ಟು ಬೇಕು ನಮಗೆ ಅಷ್ಟು ನೀರು ಮಾಡ್ಕೊಂಡು ಹಾಕ್ಬಿಟ್ಟು ಸ್ವಲ್ಪ ಗಟ್ಟಿ ಎಷ್ಟು ಬೇಕಾದರೆ ಗಟ್ಟಿ ಮಾಡ್ಕೋಬೇಕು, ತೆಳುಗೆ ಬೇಕಾದರೆ ತೆಳುಗೆ ಮಾಡ್ಕೊಬೋದು. ನಮಗೆ ಎಷ್ಟು ಬೇಕಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಬಿಟ್ಟು ಚೆಕ್ ಮಾಡ್ಕೊಂಡು ಕೊನೆಗೆ ಬದನೆಕಾಯಿ ಹಾಕಬೇಕು. ಬದನೆಕಾಯಿ ಫಸ್ಟೇ ಹಾಕಿಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ, ಹಾಗಾಗಿ ಕೊನೆಗೆ ಬದನೆಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಕ್ಲೋಸ್ ಮಾಡಿ ಒಂದು ವಿಷಲ್ ಬಂದರೆ ಸಾಕು. ಆಮೇಲೆ ಸ್ಟವ್ ಆಫ್ ಮಾಡ್ಬಿಟ್ಟು ಇಳಿಸೋದು. ಸಾಂಬಾರು ರೆಡಿಯಾಗಿರುತ್ತೆ.
ಇವತ್ತು ನಮ್ಮ ಅತ್ತೆ, ನನ್ನ ಓರ್ಗಿತ್ತಿ ಚಂದು, ಅವ್ರ ಮಗಳು ಸಾತ್ವಿಕ ಎಲ್ಲ ಬಂದಿದ್ದರು. ನಮ್ಮ ಮಾವ ಸ್ವಲ್ಪ ಹೊತ್ತು ಲೇಟಾಗೇ ಬಂದರು, ಅವ್ರಿಗೇನೋ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ನನ್ನ ನೋಡೋಕ್ಕೆ ಅಂತಲೇ ಬಂದಿದ್ದರು ಇವತ್ತು ಅವರು. ಸೊ ಸಾತ್ವಿಕ ಏನೋ ತೋರಿಸ್ತಾ ಇದ್ಲು ಫೋಟೋದಲ್ಲಿ.
ಇದ್ಯಾರು?
ನಾನು ನನ್ನ ತಮ್ಮ ಇಬ್ಬರೂ ಅವಳಿಗೆ ರೇಗಿಸ್ಕೊಂಡು ಕೇಳಿಸ್ಕೊಂಡು ಕೂತ್ಕೊಂಡಿದ್ವಿ.
ಕೃಷ್ಣನಾ? ಏನಿದು ಕೈಲಿರೋದು?
ಅದು ಕಡ್ಡಿ ಕಡ್ಡಿ.
ಕಡ್ಡಿನಾ?
ಕಡ್ಡಿ.
ಪಾಪ ಗೊತ್ತಿಲ್ಲ.
ಗೊತ್ತಲ್ವಾ? ಮತ್ತೆ ಇದ್ಯಾರು? ಇದು ಇದ್ಯಾರು?
ಚಿಕ್ಕಿ.
ಚಿಕ್ಕಿ. ಇದು ಇವಳ್ಯಾರು?
ನಾನೇ.
ಇದು ಇದೇನು ಇದು?
ಏನು ಹೆಸರು ಅವಳದು?
ಆ ಪಾಪದು.
ಪಾಪನಾ?
ಆ ಪಾಪದ ಹೆಸ್ರೇನವ? ಅವಳ ಹೆಸರು, ಹುಡುಗಿ ಹೆಸರು
ಸಾಧಿಕ.
ಸಾಧಿಕಾ ಗೌಡ.
ತಡಿ, ಬೇರೆ ತಡಿ ತಡಿ. ಇದೇ ಇದು ಇದ್ಯಾರು?
ಅವಳೇ ತೋರಿಸ್ತಾಳೆ ಬಿಡು.
ಅದು ಅಮ್ಮ.
ಇದು
ಪಾಪ.
ಯಾರಿದು?
ಹೆಂಗ್ ಮಾಡ್ತಿದ್ಯಾ ತೋರ್ಸು.
ಸೊ ಅಮ್ಮ ಪಕ್ಷಕ್ಕೆ ಅಂತ ಹೇಳ್ಬಿಟ್ಟು ಕರ್ಜಿಕಾಯಿ ಮತ್ತು ಚಕ್ಲಿ ಮಾಡ್ತಾಯಿದ್ರು. ಇದಕ್ಕೆ ಏನೇನು ಹಾಕಿದ್ದಾರೆ ಅಂತ ಅಂದರೆ ಕರ್ಜಿಕಾಯಿಗೆ ಮೈದಾ ಹಿಟ್ಟು, ಒಂದು ಚಿಟಕಿ ಉಪ್ಪು, 2 ಸ್ಪೂನ್ ಆಯಿಲ್ನ ಬಿಸಿ ಮಾಡ್ಕೊಂಡು ಹಾಕಿ ಜೊತೆಗೆ ನೀರನ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಅದನ್ನು ಅರ್ಧ ಗಂಟೆ ನೆನೆಯಕ್ಕಿಡಬೇಕು. ಕರ್ಜಿಕಾಯಿ ಮಾಡೋದಕ್ಕೆ ಸಾಟಿ ರೆಡಿ ಮಾಡ್ಕೊಬೇಕು. ಇದಕ್ಕೆ ತುಪ್ಪ ಮತ್ತು ಅಕ್ಕಿ ಹಿಟ್ಟನ್ನ ಹಾಕಿಬಿಟ್ಟು ನೀಟಾಗಿ ಬೀಟ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡಿರಬೇಕು. ಆ್ಯಂಡ್ ಈ ಕರ್ಜಿಕಾಯಿ ಹಿಟ್ಟನ್ನ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಆಮೇಲೆ ಈ ಥರ ರೋಲ್ ಮಾಡಿ ಎಷ್ಟು ಬೇಕು ನಮಗೆ ಕರ್ಜಿಕಾಯಿ ಅಷ್ಟನ್ನ ಈ ಥರ ಕಟ್ ಮಾಡಿಕೊಂಡು ಉಂಡೆ ಉಂಡೆ ಮಾಡ್ಕೊಂಡು ಇಟ್ಕೊಬೇಕು. ಈ ರೀತಿ ಸೇಮ್ ಚಪಾತಿಗೆ ಹೆಂಗೆ ಕಟ್ ಮಾಡ್ಕೋತೀವಿ ಅದೇ ರೀತಿ ಕಟ್ ಮಾಡ್ಕೊಂಡು ಈ ಥರ ಮಾಡಿಕೊಂಡು ಇಟ್ಕೊಂಡ್ರೆ ಸಾಕು. ಇದನ್ನು ಯಾವ ಥರ ರೋಲ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಇಷ್ಟಾದಮೇಲೆ ಒಂದೊಂದನ್ನೇ ಈ ಥರ ಚಪಾತಿ ಒತ್ತುತ್ತೀವಲ್ಲ ಅದೇ ರೀತಿ ಒತ್ಕೊಂಡು ಇಟ್ಕೊಬೇಕು ಎಲ್ಲದನ್ನು. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಆಗುತ್ತೆ. ನೀಟಾಗಿ ಈ ಥರನೇ ಹೊತ್ಕೊಂಡು ರೌಂಡ್ ಶೇಪಲ್ಲಿ ಮಾಡಿಟ್ಕೊಬೇಕು ಫಸ್ಟು. ಸೊ ಇವಾಗ ಒಂದು ಚಪಾತಿ ಮೇಲೆ ಆ ಸಾಟಿನ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಮೇಲೆ ಇನ್ನೊಂದು ಆ್ಯಡ್ ಮಾಡ್ಕೊಬೇಕು. ಅದೇ ರೀತಿ 3 ಚಪಾತಿ ಥರ ರೋಲ್ನ ಈ ಥರ ಸಾಟಿ ಹಚ್ಚಿ ಹಚ್ಚಿ ಇಟ್ಕೊಬೇಕು. ನೋಡಿ, ಇದ್ರ ಮೇಲೆ ಅಗೇನ್ ಸ್ವಲ್ಪ ಸಾಟಿ ಹಾಕಿಬಿಟ್ಟು ಅಂಟ್ಕೊಬೇಕಲ್ಲ, ಅದಕ್ಕೋಸ್ಕರ ಇದು ಈ ರೀತಿ ಮಾಡೋದು. ಸಿಂಪಲಾಗೂ ಮಾಡ್ತಾರೆ, ಬಟ್ ನಮ್ಮನೇಲಿ ಇದೇ ಥರನೇ ಮಾಡೋದು ಕರ್ಜಿಕಾಯಿನ. ಈ ಥರ ಆದಮೇಲೆ ನೀಟಾಗಿ ಈ ಥರ ರೋಲ್ ರೋಲ್ ಥರ ಮಾಡ್ಕೊಬೇಕು. ಮೂರು ಮೂರು ಚಪಾತಿ ಥರ ರೋಲ್ ಮಾಡಿಕೊಂಡು ಹಿಂಗೆ ಉದ್ದಕ್ಕೆ ಮಾಡ್ಕೊಬೇಕು ನೀಟಾಗಿ. ಈ ರೀತಿ ಹೊತ್ಕೊಬೇಕು. ಇದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಆ ಸೈಜಿಗೆ ಈ ರೀತಿ ಕಟ್ ಮಾಡಿ ಕೂಡ ಇಟ್ಕೊಬೇಕು. ಎಲ್ಲದನ್ನು ಒಂದೇ ಸೈಜ್ಗೆ ಕಟ್ ಮಾಡಿ ಇಟ್ಕೊಬೇಕು. ಕಟ್ ಮಾಡಾದಮೇಲೆ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ತೋರಿಸ್ತಾ ಇದ್ದಾರೆ, ಆ ಥರ ಪ್ರೆಸ್ ಮಾಡಬೇಕು.
ಈ ರೀತಿ ಮಾಡಿಕೊಂಡು ಹಿಂಗೆ ಒಂದು ಬೌಲಿಗೆ ಹಾಕಿಟ್ಕೊಂಡ್ರೆ ಸಾಕು. ಇದೇ ರೀತಿ ಎಲ್ಲದನ್ನು ಮಾಡ್ಕೊಂಡು ಇಟ್ಕೊಬೇಕು. ಅಷ್ಟರಲ್ಲಿ ದಿವ್ಯಾಂಟಿ ಕೂಡ ಬಂದರು. ಅವರೇನೋ ಬಾಕ್ಸ್ ಇಸ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದರು. ಸೊ ಅವ್ರಿಗೂ ಸ್ವಲ್ಪ ನಾವು ಮಾಡ್ತಿದ್ವಲ್ವ, ಅದಕ್ಕೆ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಕೂತ್ಕೊಂಡಿದ್ರು. ಒಂದು 10 ನಿಮಿಷ ಆದಮೇಲೆ ಅವ್ರೂ ಮನೆಗೆ ಹೋದರು, ಚಿನ್ನಮ್ಮ ಬರ್ತಾಳೆ ಸ್ಕೂಲ್ ಮುಗಿಸ್ಕೊಂಡು ಅಂತ ಹೇಳಿಬಿಟ್ಟು.
ಕರ್ಜಿಕಾಯಿ ಒಳಗಡೆ ತುಂಬೋದಕ್ಕೆ ಹೂರಣ ರೆಡಿ ಮಾಡಿರೋದು ಏನೇನು ಅಂದರೆ ಕೊಬ್ಬರಿ ತುರಿ, ಸಕ್ಕರೆ ಪುಡಿ, ಹುರ್ಗಡ್ಲೆ ಪುಡಿ, ಗಸಗಸೆ, ಬಿಳಿ ಎಳ್ಳು ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಅದು ಹೂರಣ ತುಂಬೋದಕ್ಕೆ ರೆಡಿ ಮಾಡಿರೋದು.
ಸೊ ಕರ್ಜಿಕಾಯಿ ಶೇಪ್ ಆಗಬೇಕು ಅಂತಂದರೆ ಈ ರೀತಿ ಆ ರೋಲ್ ಮಾಡಿರ್ತೀವಲ್ವ, ಅದು ನನಗೆ ಮನೆಯಲ್ಲಿ ಹೊತ್ಕೊಂಡು ಅದ್ರ ಮಧ್ಯ ಹೂರ್ಣನ ತುಂಬಿ ಈ ರೀತಿ ನೀಟಾಗಿ ಪ್ರೆಸ್ ಮಾಡಬೇಕು ಕರ್ಜಿಕಾಯಿ ಶೇಪಿಗೆ. ಅಲ್ಲಿ ನೋಡಿ ತೋರಿಸ್ತಾ ಇದ್ದಾರಮ್ಮ. ಅದಕ್ಕೆ ನಾವು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಆ್ಯಡ್ ಮಾಡಿದ್ದೀವಿ. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಎಲ್ಲನೂ ಆ್ಯಡ್ ಮಾಡಿಬಿಟ್ಟು ಈ ಥರ ಒತ್ಕೊಂಡು ಸ್ವಲ್ಪ ಶೇಪಿಗೋಸ್ಕರ ಈ ರೀತಿ ಒಂದು ಫೋರ್ಕ್ನ ಯೂಸ್ ಮಾಡಿಬಿಟ್ಟು ಹೀಗೆ ಪ್ರೆಸ್ ಮಾಡಿ. ನಾವು ಇದಕ್ಕೆ ಯಾವುದನ್ನು ಮೆಷಿನ್ ಥರದ್ದೇನು ಯೂಸ್ ಮಾಡಲ್ಲ, ಜಸ್ಟ್ ಹ್ಯಾಂಡಲ್ಲೇ ಒತ್ಬಿಟ್ಟು ಹಿಂಗೆ ಮಾಡ್ತಾರೆ. ಇದನ್ನೆಲ್ಲ ರೆಡಿ ಮಾಡಿ ಒಂದು ಕಡೆ ಇಟ್ಕೊಂಡಿರಬೇಕು. ಅದಾದಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಕರ್ಜಿಕಾಯಿ ಬೇಯಿಸೋದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಕೊಬೇಕು. ಅದು ಕಾಯಬೇಕು, ಅಂದರೆ ಲೈಕ್ ಬಿಸಿ ಆಗಬೇಕು ಎಣ್ಣೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು ಸ್ವಲ್ಪ ಹೊತ್ತು. ಸೊ ಎಣ್ಣೆ ಎಲ್ಲ ಕಾದ್ಮೇಲೆ ಈ ರೀತಿ ಕರ್ಜಿಕಾಯಿನ ಎಷ್ಟು ಹಿಡ್ಸುತ್ತೋ ಅಷ್ಟನ್ನ ಬಾಣಲಿಗೆ ಹಾಕಿಬಿಟ್ಟು ನೀಟಾಗಿ, ಅಂದರೆ ತುಂಬ ಬ್ಲ್ಯಾಕ್ ಆಗೋ ಥರ ನೋಡ್ಕೊಂಬೇಡ್ರಿ. ಸೊ 2 ನಿಮಿಷ ಈ ಥರ ಬೆಂದಮೇಲೆ ಮತ್ತೆ ತಿರುಗಿಸ್ಬಿಟ್ಟು ಅದೊಂದು 2 ನಿಮಿಷ 3 ನಿಮಿಷ ಬೇಯಿಸ್ಬೇಕು. ಸ್ವಲ್ಪ ಒಂದು ಬ್ರೌನಿಷ್ ಬರೋವರೆಗೂ ಗೊತ್ತಾಗತ್ತೆ. ಅದಾದಮೇಲೆ ತೆಗ್ದಿಡಬೇಕು. ನೋಡಿ ಈ ಥರ ಕಲರ್ ಬಂದಿದೆ. ಸೊ ಇದು ತುಂಬಾ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ಟೈಪ್ ಬರೋವರೆಗೂ ಬೇಯಿಸಬೇಕು. ಸೊ ಇದೇ ರೀತಿ ಎಲ್ಲ ಕರ್ಜಿಕಾಯಿನೂ ಕೂಡ ಎಣ್ಣೆಲಿ ಹಾಕಿ ನೀಟಾಗಿ ಕರೆದು ಇಟ್ಕೊಬೇಕು. ಸೊ ಎಲ್ಲ ಆಗಿದೆ ಇವಾಗ ಕರ್ಜಿಕಾಯ್ದು. ಸೊ ಅಷ್ಟರಲ್ಲಿ ಅಮ್ಮ ಚಕ್ಲಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ರು ಚಕ್ಲಿ ಮಾಡೋದಕ್ಕೆ ಅಂತ. ಇದಕ್ಕೆ ಒಂದೆರಡು ಸೌಟು ಆಯಿಲ್ನ ಬಿಸಿ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಇದನ್ನು ನಾವು ಚಕ್ಲಿ ಹಿಟ್ಟೊಳಗಡೆ ಹಾಕಿಬಿಟ್ಟು ಕಲಿಸ್ತೀವಿ, ಅದಕ್ಕೋಸ್ಕರ ಇದನ್ನು ರೆಡಿ ಮಾಡಿ ಇಟ್ಕೊಂಡಿರಬೇಕು ಆಯಿಲ್ನ ಬಿಫೋರ್ ಅದನ್ನು ಕಲಸೋಕ್ಕಿಂತ ಮುಂಚೆ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಿದ್ದಾರೆ, ಮತ್ತು ಬಿಳಿ ಎಳ್ಳು ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರಬೇಕು ಚಕ್ಲಿ ಹಿಟ್ಟೊಳಗಡೆ. ಅದಾದಮೇಲೆ ಕಾಯಿಸಿರ್ತೀವಲ್ವ ಎಣ್ಣೆ, ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಬೇಕು ಅದನ್ನು ಕೂಡ.
ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಈ ಚಕ್ಲಿ ಹಿಟ್ಟನ್ನ ನಾವು ಕಲಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಅದಕ್ಕೆ ಕಲ್ಲುಪ್ಪನ್ನ ಹಾಕಿ ಕಾಯಿಸ್ಕೊತೀವಿ ಬಿಸಿ ಬಿಸಿಯಾಗಿ. ಅದನ್ನು ಚಕ್ಲಿ ಹಿಟ್ಟಿಗೆ ಮಿಕ್ಸ್ ಮಾಡಬೇಕು. ಸೊ ಈ ರೀತಿ ನೀಟಾಗಿ ಗಟ್ಟಿ ಆಗೋ ಥರ ಮಿಕ್ಸ್ ಮಾಡ್ತಾ ಇರಬೇಕು, ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು. ನೋಡಿ, ಈ ರೀತಿ ಅದನ್ನ ಮಿಕ್ಸ್ ಮಾಡಿ ರೌಂಡ್ ಮಾಡುವಾಗ ಈ ಥರ ಕನ್ಸಿಸ್ಟೆನ್ಸಿಯಾಗಿ ಬರಬೇಕು, ಗಟ್ಟಿಯಾಗಿ. ಈ ರೀತಿ ಬಂದರೆ ಚಕ್ಲಿ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲದನ್ನು ಮಾಡಿಕೊಂಡು ಚಕ್ಲಿ ಒಳ್ಳಿರುತ್ತಲ್ಲ, ಅದರೊಳಗಡೆ ಈ ಥರ ತುಂಬಬೇಕು. ಅದು ಎಷ್ಟು ಸೈಜ್ ಇದೆ ನೋಡಿಕೊಂಡು ಅದನ್ನು ಹಾಕಬೇಕು ಒಳಗಡೆಗೆ. ಈ ರೀತಿ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಇದ್ದರೆ ತೆಗ್ದ್ಬಿಟ್ಟು ಸ್ವಲ್ಪ ಆ ಕಡೆಗೆ ಇಟ್ಟರು ಆಗುತ್ತೆ. ಅದನ್ನು ಕ್ಯಾಪ್ ಹಾಕಿ ನೀಟಾಗಿ ಕ್ಲೋಸ್ ಮಾಡಬೇಕು ಈ ರೀತಿ. ಸೊ ಅದನ್ನು ತಿರುಗಿಸ್ಕೊಂಡು ಮೇಲ್ಗಡೆ ಇದೆಯಲ್ವ, ಅದನ್ನು ತಿರುಗಿಸಿ ತಿರುಗಿಸಿ ಈ ರೀತಿ ಚಕ್ಲಿ ಶೇಪ್ಗೆ ಬರುತ್ತೆ ಹಿಟ್ಟು. ಈ ರೀತಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನಾವು ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೋಬೋದು. ಅದಾದಮೇಲೆ ಚಕ್ಲಿನ ಕೂಡ ಎಣ್ಣೆ ಒಳಗಡೆ ಬಿಟ್ಟು ಅದನ್ನು ಕೂಡ ತುಂಬ ಸೀಸ್ಬಾರ್ದು, ಅಂದರೆ ತುಂಬ ಬ್ಲ್ಯಾಕ್ ಆಗಬಾರ್ದು, ನೀಟಾಗಿ ಒಂದು ವೈಟ್ ಕಲರಲ್ಲೇ ಇರಬೇಕು. ಆದರೂ ಸ್ವಲ್ಪ ಬ್ರೌನ್ ಬಂದರೆ it's okay, but ತುಂಬಾ ಬ್ಲ್ಯಾಕ್ ಮಾಡಬಾರ್ದು. ಆ ಥರ ಅದನ್ನ ತಿರುಗಿಸ್ಕೊಂಡು ನೀಟಾಗಿ ಮಾಡಬೇಕು. ಆ ಬಾಣಲೆಯಲ್ಲಿ ಎಷ್ಟು ಇಡ್ಸುತ್ತೆ ಅಷ್ಟನ್ನ ಚಕ್ಲಿನ ಹಾಕಬೇಕು. ಈ ರೀತಿ ಬೇಯ್ತಾ ಇರುತ್ತೆ ಅದು ನೀಟಾಗಿ. ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸ್ ಬಿಟ್ಟಾದಮೇಲೆ ಅದನ್ನು ಒಂದು ಸ್ಟಿಕ್ಕಿಂದ ತಿರುಗಿಸ್ಬಿಟ್ಟು ನೋಡಬೇಕು. ಸಡನ್ನಾಗಿ ನಾವು ಅದನ್ನು ತಿರುಗ್ಸೋಕೆ ಹೋದರೆ ಅದು ಕಟ್ಟಾಗಿಬಿಡತ್ತೆ. ನೋಡ್ಕೊಂಡು ಮಾಡಬೇಕು ಅದೆಲ್ಲನೂ. ಸೊ ಈ ರೀತಿ ಈ ಕಲರ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಕ್ರಿಸ್ಪಿಯಾಗಿರುತ್ತೆ. ಚಕ್ಲಿದು ಕೂಡ ತುಂಬ ಸಖತ್ತಾಗಿತ್ತು ಇದು. ಸೊ ಇದನ್ನು ಮುಗಿಸ್ಕೊಂಡು ಈ ದಿನನ ಎಂಡ್ ಮಾಡ್ತಾಯಿದ್ದೀವಿ. Thank you so much.